ರೀಸೆಂಟಾಗಿ ಸಿನಿಮಾಗೆ ಸೆನ್ಸಾರ್ ಕೂಡ ಆಯಿತು. UIಗೆ UA certificate ಸಿಕ್ಕಿರ್ತಕ್ಕಂಥದ್ದು.
ಹೌದು, ಒಂದು ಖುಷಿಯಾದ ವಿಚಾರ ಏನಂದರೆ ಉಪೇಂದ್ರ ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಅವ್ರಿಗೂ ಅರ್ಥ ಆಗಿ ಒಂದು ಕಟ್ ಕೊಟ್ಟಿಲ್ಲ.
ಸೂಪರ್.
ಅದು ಒಂದು ಬಹಳ No cuts, ಬಹಳ ಒಂದು ಅದು ನಮ್ಗೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ.
No cuts, no mutes. Super.
ಸೊ ಅವರು ಎಷ್ಟು ಖುಷಿ ಪಟ್ಟಿದ್ದಾರೆ ಅಂತ. ಯಾವುದೇ ಕಟ್ಸ್ ಕೊಟ್ಟಿಲ್ಲ.
ಸಿನಿಮಾದ duration, length of the cinema ಎಷ್ಟು minutes?
2 ಅವರ್ 12 ನಿಮಿಷ.
2 hour 12 minutes.
ಹೌದು.
ನಾನು ಈ ಮಾತು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಏನು ಮಾಡ್ತಾರೆ ಅಂತಂದರೆ, 4-5 ವರ್ಷಗಳಿಗೆ ಒಂದೊಂದು ಸಿನಿಮಾ ಮಾಡ್ತಾರೆ ಕೆಲವರು. I don't want to name them. ಅವ್ರು ಏನು ಮಾಡ್ತಾರೆ, ನಾವು ಮಾಡೋದೇ 4-5 ವರ್ಷಕ್ಕೆ ಒಂದು ಸಿನಿಮಾ ಅಂತ ಹೇಳ್ಬಿಟ್ಟು ಅಷ್ಟು ವರ್ಷಗಳ ಫ್ರಸ್ಟ್ರೇಷನ್ನ ಸಿಕ್ಕಾಪಟ್ಟೆ ಲೆಂತ್ ಸುತ್ತಬಿಟ್ಟು 3 ಅವರ್, 3.5 ಅವರ್, 4 ಅವರ್ ಥಿಯೇಟ್ರಲ್ಲಿ ಕೂರಿಸ್ಬಿಡ್ತಾರೆ. ನಮಗೆ ಕೂತು ಕೂತು ಸಾಕಾಗೋಗ್ಬಿಡುತ್ತೆ. ಅರ್ಧ ದಿನ ಫುಲ್ ಕೂತ್ಕೊಂಡು ಸಿನಿಮಾ ನೋಡಬೇಕು. ಅದಕ್ಕೋಸ್ಕರ ಆ ಪ್ರಶ್ನೆಗೆ.
ಇದು ನಿಮಗೆ ರಾಕೆಟ್ ಸ್ಪೀಡಲ್ಲಿ ಹೋಗುತ್ತೆ, ತೊಂದರೆನೇ ಇಲ್ಲ. ಉಪೇಂದ್ರ ಅವ್ರು ಯಾವುದೇ ರೀತಿ ವೇಸ್ಟ್ ಮಾಡಲ್ಲ. ಅದೊಂದು ಬೇರೆ ನಿರ್ದೇಶಕರಿಗೂ ಉಪೇಂದ್ರ ಅವ್ರಿಗೆ ಏನು ಡಿಫ್ರೆನ್ಸ್ ಅಂದರೆ ಅವ್ರು ವೇಸ್ಟ್ ಮಾಡಲ್ಲ. ಅವ್ರಿಗೆ ಎವ್ರಿ ಪೈದೂ ಆ ಒಂದು ಇದು ಗೊತ್ತು, ಇಂಟೆನ್ಸ್ ಏನಂತ.
ಸೊ ನಾನು ರೀಸೆಂಟಾಗಿ ಒಂದು ಟ್ವೀಟ್ ಚೆಕ್ ಮಾಡ್ತಿದ್ದಾಗ ನನಗೊಂದು ರ್ಯಾಂಡಮ್ ಆಗಿ ಒಂದು ಪೋಸ್ಟ್ ನೋಡಿದೆ ನಾನು. ಯಾರೋ ಹೇಳಿದರು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೇರೆ ಬೇರೆ ಕ್ಲೈಮ್ಯಾಕ್ಸ್ ಇರುತ್ತೆ, ಬೇರೆ ಬೇರೆ ಲೆಂತ್ ಆಫ್ the cinema ಇರುತ್ತೆ ಅಂತ ಕೇಳ್ಪಟ್ಟೆ. How can it possible ಅಂತ ಅನ್ನಿಸ್ತು. ಸೊ ಪ್ರೊಡ್ಯೂಸರ್ ಆಗಿ ನೀವೇ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೋದಾ?
ಏನಂದರೆ ಉಪೇಂದ್ರ ಅವ್ರ ಅಭಿಮಾನಿಗಳು ಅವರಷ್ಟೇ ಡಿಫ್ರೆಂಟು.
<laughs>
ಸೊ ಅವ್ರವ್ರ ಕಲ್ಪನೆಯಲ್ಲಿ ಅವ್ರು ಆಗ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಕ್ಲಾರಿಫೈ ಮಾಡಬೇಕಾಗಿರೋರು ಡೈರೆಕ್ಟ್ರೇ.
ಓಕೆ ಓಕೆ ಓಕೆ. ಸೊ ಆ ಥರ ಇರಲ್ಲ ಅಂತಕ್ಕಂಥ ನಾವು ಭಾವಿಸ್ತೀವಿ, ಇರಲ್ಲ.
100% ಇರಲ್ಲ.
ರೀಸೆಂಟಾಗಿ ಸಿನಿಮಾಗೆ ಸೆನ್ಸಾರ್ ಕೂಡ ಆಯಿತು. UIಗೆ UA certificate ಸಿಕ್ಕಿರ್ತಕ್ಕಂಥದ್ದು.
ಹೌದು, ಒಂದು ಖುಷಿಯಾದ ವಿಚಾರ ಏನಂದರೆ ಉಪೇಂದ್ರ ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಅವ್ರಿಗೂ ಅರ್ಥ ಆಗಿ ಒಂದು ಕಟ್ ಕೊಟ್ಟಿಲ್ಲ.
ಸೂಪರ್.
ಅದು ಒಂದು ಬಹಳ No cuts, ಬಹಳ ಒಂದು ಅದು ನಮ್ಗೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ.
No cuts, no mutes. Super.
ಸೊ ಅವರು ಎಷ್ಟು ಖುಷಿ ಪಟ್ಟಿದ್ದಾರೆ ಅಂತ. ಯಾವುದೇ ಕಟ್ಸ್ ಕೊಟ್ಟಿಲ್ಲ.
ಸಿನಿಮಾದ duration, length of the cinema ಎಷ್ಟು minutes?
2 ಅವರ್ 12 ನಿಮಿಷ.
2 hour 12 minutes.
ಹೌದು.
ನಾನು ಈ ಮಾತು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಏನು ಮಾಡ್ತಾರೆ ಅಂತಂದರೆ, 4-5 ವರ್ಷಗಳಿಗೆ ಒಂದೊಂದು ಸಿನಿಮಾ ಮಾಡ್ತಾರೆ ಕೆಲವರು. I don't want to name them. ಅವ್ರು ಏನು ಮಾಡ್ತಾರೆ, ನಾವು ಮಾಡೋದೇ 4-5 ವರ್ಷಕ್ಕೆ ಒಂದು ಸಿನಿಮಾ ಅಂತ ಹೇಳ್ಬಿಟ್ಟು ಅಷ್ಟು ವರ್ಷಗಳ ಫ್ರಸ್ಟ್ರೇಷನ್ನ ಸಿಕ್ಕಾಪಟ್ಟೆ ಲೆಂತ್ ಸುತ್ತಬಿಟ್ಟು 3 ಅವರ್, 3.5 ಅವರ್, 4 ಅವರ್ ಥಿಯೇಟ್ರಲ್ಲಿ ಕೂರಿಸ್ಬಿಡ್ತಾರೆ. ನಮಗೆ ಕೂತು ಕೂತು ಸಾಕಾಗೋಗ್ಬಿಡುತ್ತೆ. ಅರ್ಧ ದಿನ ಫುಲ್ ಕೂತ್ಕೊಂಡು ಸಿನಿಮಾ ನೋಡಬೇಕು. ಅದಕ್ಕೋಸ್ಕರ ಆ ಪ್ರಶ್ನೆಗೆ.
ಇದು ನಿಮಗೆ ರಾಕೆಟ್ ಸ್ಪೀಡಲ್ಲಿ ಹೋಗುತ್ತೆ, ತೊಂದರೆನೇ ಇಲ್ಲ. ಉಪೇಂದ್ರ ಅವ್ರು ಯಾವುದೇ ರೀತಿ ವೇಸ್ಟ್ ಮಾಡಲ್ಲ. ಅದೊಂದು ಬೇರೆ ನಿರ್ದೇಶಕರಿಗೂ ಉಪೇಂದ್ರ ಅವ್ರಿಗೆ ಏನು ಡಿಫ್ರೆನ್ಸ್ ಅಂದರೆ ಅವ್ರು ವೇಸ್ಟ್ ಮಾಡಲ್ಲ. ಅವ್ರಿಗೆ ಎವ್ರಿ ಪೈದೂ ಆ ಒಂದು ಇದು ಗೊತ್ತು, ಇಂಟೆನ್ಸ್ ಏನಂತ.
ಸೊ ನಾನು ರೀಸೆಂಟಾಗಿ ಒಂದು ಟ್ವೀಟ್ ಚೆಕ್ ಮಾಡ್ತಿದ್ದಾಗ ನನಗೊಂದು ರ್ಯಾಂಡಮ್ ಆಗಿ ಒಂದು ಪೋಸ್ಟ್ ನೋಡಿದೆ ನಾನು. ಯಾರೋ ಹೇಳಿದರು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೇರೆ ಬೇರೆ ಕ್ಲೈಮ್ಯಾಕ್ಸ್ ಇರುತ್ತೆ, ಬೇರೆ ಬೇರೆ ಲೆಂತ್ ಆಫ್ the cinema ಇರುತ್ತೆ ಅಂತ ಕೇಳ್ಪಟ್ಟೆ. How can it possible ಅಂತ ಅನ್ನಿಸ್ತು. ಸೊ ಪ್ರೊಡ್ಯೂಸರ್ ಆಗಿ ನೀವೇ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೋದಾ?
ಏನಂದರೆ ಉಪೇಂದ್ರ ಅವರ ಅಭಿಮಾನಿಗಳು ಅವರಷ್ಟೇ ಡಿಫ್ರೆಂಟು.
<laughs>
ಸೊ ಅವ್ರವ್ರ ಕಲ್ಪನೆಯಲ್ಲಿ ಅವ್ರು ಆಗ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಕ್ಲಾರಿಫೈ ಮಾಡಬೇಕಾಗಿರೋರು ಡೈರೆಕ್ಟ್ರೇ.
ಓಕೆ ಓಕೆ ಓಕೆ.
ಸೊ ಆ ಥರ ಇರಲ್ಲ ಅಂತಕ್ಕಂಥ ನಾವು ಭಾವಿಸ್ತೀವಿ.
100% ಇರಲ್ಲ.
ಇರಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.